ಈ ದಿನ ಸಚೇತನದ ವಿಶೇಷ.
ಪರಿಸರ ಕವನಗಳು.
ಪರಿಸರ ಸಂರಕ್ಷಣೆಗೆ ಪ್ರಕೃತಿಯನ್ನೇ ದೇವರೆಂದು ಪೂಜಿಸಿದವರು ಪೂಜಿಸಿದರು ಅಂದು. ಪರಿಸರವನ್ನೇ ನಾಶ ಮಾಡುತ್ತ ಕಟ್ಟಡಗಳ ನಿರ್ಮಾಣವೇ ದುಡಿಮೆಯಾಗಿದೆ ಇಂದು.
ಹಾಳಾಗಿದೆ ನಮ್ಮ ಪರಿಸರ, ಅದೇ ನನಗೆ ಬೇಸರ. ನನ್ನ ಮಾತು ನೇರ. ಪ್ರತಿ ವರ್ಷ ಬರುತ್ತಿದೆ ಹೊಸ ಜ್ವರ, ಹೆಚ್ಚಾಗುತ್ತಿದೆ ಬರ, ಮಾಲಿನ್ಯವು ಅಪಾರ. ಆಗ ಹಾಳಾಗಿದೆ ನಮ್ಮ ಪರಿಸರ, ಅದೇ ನನಗೆ ಬೇಸರ.
ಹಸಿರಿರಲಿ ಉಸಿರಿರಲಿ, ಅದರ ನಡುವೆ ನಮ್ಮ ಬಾಳು ಮೊಳಗುತ್ತಿರಲಿ. ಗಿಡಮರಗಳ ಸೊಬಗು ಸೂಸುತ್ತಿರಲಿ. ವಿಶ್ವ ಸ್ವರೂಪ ಪರಿಸರ ಪರಿಸರದ ಮುತ್ತು ಹರಡುತ್ತಿರಲಿ. ಗಿಡಮರಗಳ ರಕ್ಷಣೆಯ ನೈದಿಲೆಗೆ ನಮಗೆ ಹಸಿರಾದಾಗ ನಮ್ಮ ಆರೋಗ್ಯ ಜೀವನವು ಸುಖಿಯಾದೀತು.
ದಯವಿಟ್ಟು ನನ್ನನ್ನು ಕಾಪಾಡಿ. ನಾನು ನಿಮ್ಮ ನಿಸರ್ಗ. ನಾನು ನಿಮಗೆಲ್ಲ ನಿಮಗೆಲ್ಲವನ್ನು ಕೊಟ್ಟಿರುವೆ. ಆದರೆ ನನಗೆ ನೀವೇನೂ ಕೊಟ್ಟಿಲ್ಲ. ಒಳ್ಳೆಯದನ್ನು ಕೊಡಲಾಗದಿದ್ದರೆ ಮಲಿ ಮಲಿನವನ್ನು ಕೊಡಬೇಡಿ. ಕಸ ಎಸೆದು ನನ್ನನ್ನು ಮೈಲಿಗೆ ಮಾಡಬೇಡಿ.
ಏಕೆ ಬಂತು ಬರಗಾಲ? ಒಂದು ಕಡಿದು ಐದು ನೆಟ್ಟರೆ ನನಗೆ ಇದೆಯೇ ಉಳಿಗಾಲ? ಎಲ್ಲ ಕಡಿದು ಒಂದು ಖಾಲಿ ಬಿಟ್ಟು.
ಇನ್ನೂ ಸಮಯ ಮಿಂಚಿಲ್ಲ, ಪ್ರೀತಿಯ ಚಿಲುಮೆ ಅಲ್ಲಲ್ಲಿ ಹರಿದರೂ ಸಾಕು, ಬತ್ತಿರುವ ಭೂಮಿಯನ್ನು ಹಸಿರಿನರಮನೆ ಮಾಡಲು.
ಚಿಗುರುತ್ತಿದೆ ನನ್ನ ಮನಸ್ಸು ಕಂಡು ಈ ಪ್ರಕೃತಿಯ ಸೊಗಸು. ಎಷ್ಟು ಸುಂದರ ಇಲ್ಲಿ ಜಗತ್ತು, ಅರಿಯಲಾರೆನು ಇಲ್ಲಿ ಇಲ್ಲಿ ಕಳೆಯುವ ಹೊತ್ತು. ಬಿಸಿ ಬೀಸುವ ತಂಪನೆಯ ಗಾಳಿ ಕಲಿಸಿದೆ ಏಕಾಂತ ಚಾಳಿ. ಕೈಬೀಸಿ ಕರೆಯುತ್ತಿದೆ ಇಲ್ಲಿನ ಪರಿಸರ, ಹೊರಟಿಹೆನು ನಾನು ಅದರೆಡೆಗೆ ಸರಸರ.
ನಿತ್ಯ ನಿರ್ಮಲವಾಗಿ ನಾವು ಉಸಿರಾಡಲು ಬೇಕು ಪ್ರಕೃತಿ. ಇಂದಾದರೂ ಒಂದು ಗಿಡ ನೆಟ್ಟರೆ ಬದಲಾದೀತೆ ಮುಂದಿನ ಪೀಳಿಗೆಗೆ ಆಕೃತಿ.